ನಮಸ್ಕಾರ, republic kannada ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. republic kannada ನೀವೀಗ ಆಲ್ರೆಡಿ ಗಮನಿಸಿರೋ ರೀತಿಯಲ್ಲಿ ಇಡೀ ಧರ್ಮಸ್ಥಳ ಪ್ರಕರಣ, ಅದರಲ್ಲೂ ಪ್ರಮುಖವಾಗಿ ಸೌಜನ್ಯ ಪ್ರಕರಣ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನೇಕ ಧ್ವನಿಗಳಿಗೆ ವೇದಿಕೆಯನ್ನ ಒದಗಿಸ್ತಾ ಇದೆ, ಪರ ವಿರೋಧ ಎರಡಕ್ಕೂ ಕೂಡ. ಯಾರು ಸೌಜನ್ಯ ಹೋರಾಟಗಾರರು ಅಂತ ಹೇಳಿ ತಮ್ಮನ್ನ ತಾವು ಕರೆಸ್ಕೊಳ್ತಿದ್ದಾರೆ ಅವರಿಗೂ ಕೂಡ ವೇದಿಕೆ ಕೊಟ್ಟಿದ್ದೀವಿ. ಕೆಲವರು ಅವರಾಗೆ ಬಂದಿಲ್ಲ, ಅದನ್ನ ಹೊರತುಪಡಿಸಿ ಬಹುತೇಕರಿಗೆ ವೇದಿಕೆ ಕೊಟ್ಟಿದ್ದೀವಿ. ಹಾಗೆ ಯಾರೆಲ್ಲ ಈ ಗುಂಪಿನಿದ್ದು ಷಡ್ಯಂತ್ರ ಅಂತ ಆರೋಪ ಮಾಡ್ತಿದ್ದಾರೆ ಅವರಿಗೂ ಕೂಡ ವೇದಿಕೆಯನ್ನ ಕೊಟ್ಟಿದ್ದೀವಿ. ಹೀಗೆ ಇವತ್ತು ಮತ್ತೊಬ್ಬ ಪ್ರಮುಖ ವ್ಯಕ್ತಿಗೆ, ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಬ್ಬ ಪ್ರಮುಖ ವ್ಯಕ್ತಿಗೆ ವೇದಿಕೆಯನ್ನ ನಾವು ಕೊಡ್ತಾ ಇದ್ದೇವೆ. ಅವರು ಹಿರಿಯ ಪತ್ರಕರ್ತರು ಮೋಹನ್ ಬೋಳಂಗಡಿ ಅವರು. ಇವರು ಬಹುತೇಕ ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದಲೂ ಕೂಡ ದಕ್ಷಿಣ ಕನ್ನಡ ವ್ಯಾಪ್ತಿಯಲ್ಲಿ, ಅದರಲ್ಲೂ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥ ಅನೇಕ ಅಪರಾಧ ಪ್ರಕರಣಗಳ ವರದಿಯನ್ನ ಮಾಡಿದ್ದಾರೆ ಪೊಲೀಸ್ ನ್ಯೂಸ್ ಅನ್ನೋ ಪತ್ರಿಕೆಗೆ. ಅದಾದ ನಂತರವೂ ಕೂಡ ಇವರ ಇನ್ವೆಸ್ಟಿಗೇಟಿವ್ ಜರ್ನಲಿಸಂ ಮುಂದುವರ್ಕೊಂಡು ಬಂದಿದೆ. ಸೌಜನ್ಯ ಪ್ರಕರಣ ಇನ್ಫ್ಯಾಕ್ಟ್ ಬಹಳ ಇನ್ ಡೀಟೇಲ್ ಆಗಿ ಕವರೇಜ್ ಮಾಡಿದ್ದಾರೆ, ಸ್ಥಳದಲ್ಲೇ ನಿಂತು ಗ್ರೌಂಡ್ ರಿಪೋರ್ಟ್ ಮಾಡಿದ್ದಾರೆ. ಹೀಗಾಗಿ ಸೌಜನ್ಯ ರೇಪ್ ಅಂಡ್ ಮರ್ಡರ್ ಆದ ದಿನದಿಂದ ಇಲ್ಲಿವರೆಗೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಯ್ತು ಅನ್ನೋದ್ರ ಇಂಚಿಂಚು ಮಾಹಿತಿ ಇವರ ಬಳಿಯಲ್ಲಿದೆ. ಹೀಗಾಗಿ ಮೋಹನ್ ಬೋಳಂಗಡಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಸೌಜನ್ಯ ಪ್ರಕರಣದ ಒಂದಷ್ಟು ಅಂಶಗಳನ್ನ ಚರ್ಚೆ ಮಾಡೋ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನಾವು ಒಂದ್ ರೀತಿಯಲ್ಲಿ ಈ ಕಥೆಯನ್ನ ರೀಕ್ರಿಯೇಟ್ ಮಾಡೋಣ ನಮ್ಮ ಸ್ಟುಡಿಯೋದಲ್ಲಿ. ಸೌಜನ್ಯ ರೇಪ್ ಅಂಡ್ ಮರ್ಡರ್ ಆಗಿದ್ದ ದಿನ ಏನಾಯ್ತು ಅಂತ ಹೇಳಿ. ಒಂಬತ್ತನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಹನ್ನೆರಡು ಕಾಲೇಜನ್ನ ಮುಗಿಸ್ಕೊಂಡು ಹೊರಡುವ ಸೌಜನ್ಯ ಹೊರಟ ಕ್ಷಣದಿಂದ ಅಪರಾಧ ನಡೆದಿದೆ ಎನ್ನಲಾದ ಜಾಗ ಇಲ್ಲಿಗೆ ತಲುಪುವವರೆಗೂ ಏನೆಲ್ಲ ಆಯ್ತು ಅನ್ನೋ ಮಾಹಿತಿ ನಿಮಗೇನ್ ಸಿಕ್ಕಿದೆ ಹಂಚ್ಕೊಳ್ಬೋದು?
ನೋಡಿ, ಆವತ್ತು ಅವಳು S D M college Ujire, ಇಲ್ಲಿನ ಕಲಾ ವಿಭಾಗದ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿನಿ.
ಹ್ಮ್
ಇವತ್ತಿನವರೆಗೂ ಅದನ್ನು ಕಲಾ ವಿಭಾಗ ಕಲಾ ವಿಭಾಗ ಅಂತ ಹೇಳಲಿಲ್ಲ, ಆರ್ಟ್ಸ್ನಲ್ಲಿ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿನಿ. ಸಂಜೆ ಮೂರು ಮುಕ್ಕಾಲು ನಾಲ್ಕರ ಹತ್ತು ಹೊತ್ತಿಗೆ ಅವಳು ಕಾಲೇಜಿಂದ ಬಿಟ್ಟಿದ್ದಾಳೆ. ಯಾಕಂತ ಹೇಳಿದರೆ ಮಧ್ಯಾಹ್ನ ಒಂದೂವರೆ ಗಂಟೆಗೆ ಕಾಲೇಜ್ ಮುಗಿದಿತ್ತು, ಅದ ನಂತರ ಸ್ಪೆಷಲ್ ಕ್ಲಾಸ್ ಇತ್ತು. ಆದ್ದರಿಂದಾಗಿ ಮೂರು ಮುಕ್ಕಾಲರ ಅಂದಾಜಿಗೆ ಅವಳು ಕಾಲೇಜು ಬಿಟ್ಟಿದ್ದಾಳೆ. ಅಲ್ಲಿಂದ ಬಸ್ಸಲ್ಲಿ ಬಂದಿದ್ದಾಳೆ, ನೇತ್ರಾವತಿ ಸ್ಥಾನಘಟ್ಟದ ಬಳಿ ಇಳಿದಿದ್ದಾಳೆ.
ಹ್ಮ್
ಅವಳು ಒಟ್ಟಿಗೆ ಒಂದು ಮುಸ್ಲಿಂ ಹೆಣ್ಮಗಳು ಇಳಿದಿದ್ದಾಳೆ. ಅವಳು ವಿರುದ್ಧ ದಿಕ್ಕಿಗೆ ಹೋಗಿದ್ದಾಳೆ, ಅವಳು ಮನೆ ಕಡೆಗೆ ಹೋಗಿದ್ದಾಳೆ. ಯಾಕಂದರೆ ಅಲ್ಲಿ ಬಸ್ಸಿಂದ ಇಳಿದು ಮುಂದಕ್ಕೆ ಬರಬೇಕು.
ಹ್ಮ್
ಆಗ ಲೆಫ್ಟ್ ಸೈಡಲ್ಲಿ ಧರ್ಮಸ್ಥಳ ಮಂಜುನಾಥೇಶ್ವರ ನ್ಯಾಚುರೋಪತಿ ಸಂಸ್ಥೆ ಇದೆ, ಪ್ರಕೃತಿ ಚಿಕಿತ್ಸಾ ಕೇಂದ್ರ ಇದೆ.
ಹ್ಮ್
ಅಲ್ಲೊಬ್ಬರು ವಾಚ್ಮ್ಯಾನ್ ಇದ್ದಾರೆ, ಅವರಿಗೊಂದು ವಿಶ್ ಮಾಡ್ತಾಳೆ ಮಾಡಿದ್ದಾಳೆ. ಅಲ್ಲಿಂದ ಮುಂದೆ ಬಂದಿದ್ದಾಳೆ. ಮುಂದೆ ಬಂದ ಮೇಲೆ is A missing.
ಮುಂದೆ ಬಂದ ಮೇಲೆ ಮಿಸ್ಸಿಂಗ್. ಅವಳು ಅಲ್ಲಿಗೆ ಬರುವ ಮೊದಲು ಎದುರಿನಿಂದ ಅವಳ ಮಾವ ವಿಠಲಗೌಡ, ಮತ್ತೊಬ್ಬ ಮಾವ ಪುರಂದರಗೌಡ, ಅವಳ ಚಿಕ್ಕಮ್ಮ ಯಶೋಧ ಮತ್ತು ಯಶೋಧರ ಮಕ್ಕಳು ಅವರು ಎದುರಿನಿಂದ ಬಂದಿದ್ದಾರೆ.
ಯಶೋಧ ಹ್ಮ್
ಇವಳು ವಿಶ್ ಮಾಡಿದ್ದಾಳೆ, ಅವರು ಸ್ನಾನಘಟ್ಟದ ಕಡೆಗೆ ಹೋಗಿದ್ದಾಳೆ, ಇವರು ಪಾಂಗಳ ಕಡೆಗೆ ಹೋಗಿದ್ದಾಳೆ.
ಸ್ನಾನಘಟ್ಟದ ಹತ್ರ ಇವ್ರ ಹೋಟೆಲ್ ಇತ್ತು.
ಸ್ನಾನಘಟ್ಟದ ಈ ಕಡೆಗೆ ಇವರು ಸುಪ್ರಭಾತ ಹೋಟೆಲ್ ಇದೆ, ಅದು ವಿಠಲಗೌಡರದ್ದು.
ವಿಠಲ್ ಗೌಡ್ರದ್ದು.
ಅವರು ಅಲ್ಲಿಗೆ ಬಂದಿದ್ದಾರೆ, ಇವರು ಆ ಕಡೆ. ಅಲ್ಲಿಂದ ಅವಳು ಮಿಸ್ಸಿಂಗು.
ಹ್ಮ್
ಸಂಜೆ ಆರು ಗಂಟೆಯವರೆಗೆ ಕುಸುಮಾವತಿಯವರು ವೇಟ್ ಮಾಡಿದ್ದಾರೆ ಮನೆಯಲ್ಲಿ, ಏನು ಮಗಳು ಬರಲಿಲ್ಲ ಅಂತೇಳಿ.
ಹ್ಮ್ ಇಲ್ಲಿಗೆ ಹೋಗೋಕ್ ಮುಂಚೆ ಸೌಜನ್ಯ ಆಕ್ಚುಲಿ ಅವತ್ತು ಹೊಸ ಅಕ್ಕಿ ಊಟ ಇದ್ದಿದ್ರಿಂದ ಉಪವಾಸ ಇದ್ರು. ಹಾಗಾಗಿ ಮನೆಗೆ ಹೋಗಿ ಆಕೆ ಹಬ್ಬದ ಊಟ ಮಾಡ್ಬೇಕಾಗಿದ್ದು ಯಾರ ಮನೆಯಲ್ಲಿ ಅನ್ನೋದ್ರ ಬಗ್ಗೆನೂ ಈಗ ಚರ್ಚೆ ಇದೆ ಸರ್. ಕೆಲವರು ಹೇಳ್ತಾರೆ ವಿಠಲ್ ಗೌಡನ ಮನೆಯಲ್ಲೇನೆ, ವಿಠಲ್ ಗೌಡ ಮನೆ ಅಂದ್ರೆ ಅದು ಪ್ರತ್ಯೇಕವಾಗಿದ್ದ ಮನೆ, ಆತ ಕೂಡು ಕುಟುಂಬದಲ್ಲಿ ಇರ್ಲಿಲ್ಲ ಅಂತ ಹೇಳ್ತಾರೆ.
ಹೌದು
ಇನ್ ಕೆಲವರು ಹೇಳ್ತಾರೆ ಕುಸುಮಾವತಿ ಅಂದ್ರೆ ಆಕೆಯ ತಾಯಿ, ಆಕೆ ಇದ್ದ ಮನೆಯಲ್ಲೇ ಹೊಸಕ್ಕಿ ಊಟ ಇದ್ದಿದ್ದು. ಎಲ್ಲಿ ಅನ್ನೋದ್ರ ಬಗ್ಗೆ ತಮ್ಗೇನ್ ಮಾಹಿತಿ ಇದೆ?
ನೋಡಿ, ಹೊಸ ಅಕ್ಕಿ ಊಟ ಇದ್ದದ್ದು ವಿಠಲಗೌಡರ ಮನೆಯಲ್ಲಿ.
ಹ್ಮ್
ಹೊಸ ಅಕ್ಕಿ ಊಟ ಇದ್ದದ್ದು ವಿಠಲಗೌಡರ ಮನೆಯಲ್ಲಿ. ವಿಠಲಗೌಡರು, ಕುಸುಮಾವತಿಯವರು ಎಲ್ಲರೂ ಪೂವಣಿಗೌಡ, ಇದು ಅವರ ತಂದೆ ಹೆಸರಿದೆ, ಅವರ ಮಕ್ಕಳು.
ಹ್ಮ್
ಕುಸುಮಾವತಿಯವರು, ವಿಠಲಗೌಡರು, ಪುರಂದರಗೌಡರು ಎಲ್ಲ ಒಬ್ಬರ ಮಕ್ಕಳು. ಚಂದಪ್ಪ ಗೌಡರು ಪೂವಣಿಗೌಡರ ಮಗ. ಚಂದಪ್ಪ ಗೌಡರು, ಚಂದಪ್ಪ ಗೌಡರು ತಮ್ಮ, ಇವರೆಲ್ಲ ಪೂವಣಿಗೌಡರ ಮಗ. ಇಬ್ಬರ ಮನೆಯು ಅಕ್ಕಪಕ್ಕ ಇರುವುದು ಪಾಂಗಳದಲ್ಲಿ.
ಹ್ಮ್ ಹ್ಮ್
ಪೂವಣಿಗೌಡರಾಗಲಿ ಕುಸುಮಾವತಿಯವರ ತಂದೆಯವರಾಗಲಿ ಇಬ್ಬರು ಇಬ್ಬರು ಸಹ ಧರ್ಮಸ್ಥಳದ ಕೆಲಸಗಾರರೇ,
ಹ್ಮ್ ಹ್ಮ್
ಧರ್ಮಸ್ಥಳದ ಕೆಲಸಗಾರರೇ. ಅಲ್ಲಿಗೆ ಈ ಕೊಳ್ಳೇಗಾಲದಿಂದ ಕೊರಚರಹಟ್ಟಿಯ ಸಫಾಯಿ ಕರ್ಮಚಾರಿಗಳನ್ನು ಕರ್ಕೊಂಡು ಬರ್ತಾ ಇದ್ದದ್ದು ಇದೇ ಪೂವಣಿಗೌಡರು ಮತ್ತು ಬಾಲುಗೌಡರು.
ಹ್ಮ್
ಬಾಲುಗೌಡರು ಯಾರಿದ್ದಾರೆ, ಕುಸುಮಾವತಿಯವರ ತಂದೆ, ಅವರು ಕರ್ಕೊಂಡು ಬರ್ತಾ ಇದ್ದದ್ದು.
ಹ್ಮ್
ಈ ಈಗ ಏನು ತಲೆಬುರುಡೆ ಇಟ್ಕೊಂಡು ಬಂದಲ್ಲ ಚಿನ್ನ, ಆ ಗ್ರೂಪನ್ನು ತಂದದ್ದು ಈ ಬಾಲುಗೌಡರು ಮತ್ತು ಪೂವಣಿಗೌಡ್ರೆ.
ಚಿನ್ನಯ್ಯ, ಸರಿ.
ಆ ಸಂದರ್ಭದಲ್ಲಿ ಬಂದವರು ಅಲ್ಲಿ ಉಳ್ಕೊಂಡವರು.
ಹ್ಮ್
ಆ ವಿಚಾರ ಒತ್ತಡಕ್ಕೆ ನೀವು ಈ ವಿಚಾರಗಳು ಆ ಅದು ಯಾಕಂದರೆ ಹಿರಿಯರು ಇದ್ದದ್ದು ಪೂವಣಿಗೌಡರು.
ಯಾರ ಮನೇಲಿ ಇತ್ತು ಅಂತ ಹೇಳಿ. ಹಾ ಹ್ಮ್
ನಮ್ಮಲ್ಲಿ ಹೊಸಾಕಿ ಊಟದ ಕ್ರಮ ಹೇಗೆ ಅಂತ ಹೇಳಿದರೆ, ಆ ಕುಟುಂಬದ ಹಿರಿಯರು ಯಾರು ಅಂತೇಳಿ,
ಹ್ಮ್
ಆ ಕಡೆ ಮನೆಯಿಂದ ಹೆಣ್ಣನ್ನು ಈ ಕಡೆ ಮನೆಗೆ ಕೊಟ್ಟಿರೋದು. ಎರಡು ಗ್ರಾಮಗಳ ಮಧ್ಯೆ ಸಂಬಂಧ ಅಲ್ಲ, ಒಂದೇ ಪ್ರದೇಶದ ಮನೆ ಸಂಬಂಧ, ಒಂದೇ ಬೇಲಿ. ಆ ಬೇಲಿ ಯಾರಿದ್ದು? ಚಂದಪ್ಪ ಗೌಡರು ಆಚೆ ಯಾರಿದ್ರ, ಕುಸುಮಾವತಿ ಅವರು ಈಚೆ ಯಾರಿದ್ರು, ಅಂತಿದ್ದು ಒಂದೇ ಬೇಲಿ, ಒಂದೇ.
ಹ್ಮ್ ಹ್ಮ್
ಹಾಗೆ ಅಲ್ಲಿ ಸಂಬಂಧದ ಒಳಗೆ ಮದುವೆ ಆಗಿರೋದು ಅವರಿಗೆ
ಸೊ ಸೌಜನ್ಯ ಊಟಕ್ಕೆ ಅಂತ ಹೋಗ್ಬೇಕಾಗಿದ್ದಿದ್ದು ವಿಠಲ್ ಗೌಡ್ರ ಮನೆಗೆ.
ವಿಠಲಗೌಡರ ಮನೆಗೆ.
ಹ್ಮ್ ಅಲ್ಲಿಗೆ ಒಂದು ಅನುಮಾನ ಬರುತ್ತೆ, ತನ್ನದೇ ಮನೆಗೆ ಬರ್ಬೇಕಾಗಿದ್ದ ಸೌಜನ್ಯ ಮಳೇಲಿ ನೆನ್ಕೊಂಡ್ ಬರ್ತಿದ್ರು ಕೂಡ ವಿಶ್ ಮಾಡಿ ಸುಮ್ಮನೆ ಯಾಕೆ ಹೋದ್ರು ವಿಠಲ್ ಗೌಡ್ರು ಅಂತ.
ವಿಠಲಗೌಡರ ಮನೆಗೆ. ಇಲ್ಲ, ಯಾಕಂತ ಹೇಳಿದರೆ ಅಲ್ಲಿ ಯಶೋಧ ಮತ್ತು ಅವರಿಬ್ಬರ ಮಕ್ಕಳಿದ್ದರು, ಅವರನ್ನು ಅಲ್ಲಿಗೆ ಬಸ್ಸಿಗೆ ಬಿಡಬೇಕಿತ್ತು.
ಹ್ಮ್
ಹಾಂ, ಮತ್ತು ಬೆಳಗಿನಿಂದ ಹೋಟೆಲ್ ಬಂದಿತ್ತು, ಅವರು ಹೋಟೆಲ್ ಓಪನ್ ಮಾಡಬೇಕಿತ್ತು. ಹಾಂ, ಪುರಂದರಗೌಡರಿಗೆ ಬೇರೆ ಕೆಲಸ ಇತ್ತು.
ಹ್ಮ್
ಆದ್ದರಿಂದ ಸಾಮಾನ್ಯವಾಗಿ ಸೌಜನ್ಯ ಅಲ್ಲಿ ಇಳಿದುಕೊಂಡು ನಡ್ಕೊಂಡೇ ಹೋಗುವವಳು, ವಸ್ತೇನಲ್ಲ.
ಹ್ಮ್ ಹ್ಮ್
ಲೇಟ್ ಆದರೆ ಮಾತ್ರ ವಿಠಲಗೌಡರು ಬಿಡ್ತಾ ಇದ್ದರೆ ಹೊರತು ಇಲ್ಲದ್ರೆ ಇಲ್ಲ.
ಹ್ಮ್
ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಹೇಗೆ ಅಂತ ಹೇಳಿದರೆ ಎರಡು ಕಿಲೋಮೀಟರು ಮೂರು ಕಿಲೋಮೀಟ್ರು ಎಲ್ಲ ಹೆಣ್ಮಕ್ಕಳು ಕಾಡು ದಾರಿ ಆಗಲಿ ಪೇಟೆ ದಾರಿ ಆಗಲಿ ನಡ್ಕೊಂಡೇ ಹೋಗ್ತಾ ಇದ್ದದ್ದು.
ಹ್ಮ್
ಈಗಿನ ಕ ಈಗಿನ ಜನ್ರೇಷನಿಗೆ ಮಾತ್ರ ನಿಮ್ಮ ರಿಕ್ಷಾ, ಬಸ್ಸು, ಟೆಂಪೋ ಬಂದಿದೆ, ಮೊದಲು ಇರಲಿಲ್ಲ.
ಹ್ಮ್
ಗ್ರಾಮಾಂತರ ಪ್ರದೇಶದಲ್ಲಿ ಈಗಲೂ ಸಹ ಅದೇ ವ್ಯವಸ್ಥೆ ಇರುವಂಥದ್ದು.
ಹ್ಮ್
ಆದ್ದರಿಂದಾಗಿ ಅದರಲ್ಲಿ ಅವಳನ್ನು ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು ಅಂತ ವ್ಯವಸ್ಥೆಗಳು ಇಲ್ಲ. ಅದರಿಂದಾಗಿ ಅವಳು ಸಾಮಾನ್ಯವಾಗಿ ಹೋಗ್ತಾ ಹೋಗ್ತಾಳೆ, ಹೋಗಿದ್ದಾಳೆ.
ಸರಿ, ವಿಶ್ ಮಾಡಿದ್ರು, ಅವ್ರ ಪಾಡಿಗೆ ಅವರು ಹೋಟೆಲ್ ಕಡೆಗೆ ಹೋದ್ರು, ಸೌಜನ್ಯ ಮುಂದೆ ಹೋದ್ಲು.
ಹೋದರು, ಮುಂದೋದ್ಲು.
ಹ್ಮ್
ಈ ಕಡೆಯಿಂದ ಲೆಫ್ಟ್ ಸೈಡಿಗೆ ಪ್ರಕೃತಿ ಚಿಕಿತ್ಸಾ ಕೇಂದ್ರದ ವಾಚ್ಮ್ಯಾನ್ ಇದ್ದರು, ಅವರಿಗೆ ವಿಶ್ ಮಾಡಿದ್ರು. ಅಲ್ಲಿಂದ ಮುಂದೆ ಹೋದ ಮೇಲೆ ಮಿಸ್ಸಿಂಗ್.
ಹ್ಮ್
ಕುಸುಮಾವತಿಯವರು ಆರು ಗಂಟೆವರೆಗೆ ಕಾದಿದ್ದಾರೆ. ಆರು ಗಂಟೆಗೆ ಬರಲಿಲ್ಲ ಅಂತ ಹೇಳಿದ ಮೇಲೆ ತಮ್ಮನಿಗೆ ಫೋನ್ ಮಾಡಿದೆ, ಯಾಕಂದರೆ ಹೋಟೆಲಲ್ಲಿರುವವರು ಸ್ನಾನಘಟ್ಟದ.
ಹ್ಮ್
ಅಷ್ಟೊತ್ತಿಗೆ ವಿಠಲಗೌಡರು ಹೇಳಿದ್ದಾರೆ, ನಾವು ಬರುವಾಗಲೇ ಅವಳು ಬಂದ್ಲಲ್ವ ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಇನ್ನೂ ಸಹ ಮನೆಗೆ ಬರಲಿಲ್ಲ ಅಂತ ಹೇಳಿದ್ರು. ಆದ ನಂತರ ಇವರಿಗೆ ಚಂದಪ್ಪಗೌಡರಿಗೆ ಫೋನ್ ಹೋಗಿದೆ, ಮಗು ಬರಲಿಲ್ಲ ಅಂತ ಹೇಳಿ.
ಹ್ಮ್
ಎಲ್ರಿಗೆ ಅವರು ಸಂಬಂಧಿಕರಿಗೆಲ್ಲ ಫೋನು ಫೋನ್ ಹೋಗಿದೆ. ಯಾಕಂದರೆ ಅಲ್ಲಿಂದ ಬಂದ ಮೇಲೆ ಅಲ್ಲಿ ಬೇರೆ ಸಂಬಂಧಿಕರ ಮನೆಗೆ ಹೋಗಲಿಕ್ಕಿಲ್ಲ, ಮನೆಗೆ ಬರಬೇಕು, ಇಲ್ಲರೆ ಮಾವನ ಮನೆಗೆ ಹೋಗಬೇಕು.
ಹ್ಮ್
ಎರಡು ಬಿಟ್ಟರೆ ಬೇರೆ ಎಲ್ಲಿಗೆ ಹೋಗಲಿಕ್ಕಿಲ್ಲ.
ಮಾವನ ಮನೇಲಿ ಮಾವ ಇಲ್ಲ, ಅವ್ರು ಆಚೆ ಹೋಗಿದ್ದಾರೆ.
ಮಾವ ಇಲ್ಲ, ಅವರು ಅಜ್ಜ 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 ಅಜ್ಜಿ ಎಲ್ಲ ಇದ್ರಲ್ಲ, ಹಾಗೆ ಅಲ್ಲಿಗೆ ಹೋಗಬೇಕು, ಬೇರೆ ಎಲ್ಲಿಗೆ ಹೋಗ್ಲಿಕ್ಕಿಲ್ಲಲ್ಲ ಹಾಂ ಅಂತ ಇದೆ.
ಸರಿ.
ಹಾಗೆ ಇವರು ಸೀದಾ ವಿಠಲಗೌಡರು, ಚಂದಪ್ಪಗೌಡರು ಇಲ್ಲಿ ಧರ್ಮಸ್ಥಳಕ್ಕೆ ಹೋದರು.
ಹ್ಮ್
ಧರ್ಮಸ್ಥಳಕ್ಕೆ ಹೋದರು. ಧರ್ಮಸ್ಥಳಕ್ಕೆ ಹೋಗಿ ಕಾವಂದ್ರ ಹತ್ರ ಹೇಳಿದರು.
ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ಮುಂಚೆನೆ?
ಮುಂಚೆ
ಓಕೆ.
ಇವರು ಇದನ್ನು ತಪ್ಪಿ ಹೇಳದೇ ಇರೋದು ಇದೇ.
ಹ್ಮ್
ಪೊಲೀಸ್ ಸ್ಟೇಷನ್ಗೆ ಹೋಗುವ ಮುಂಚೆ ಇವರು ಧರ್ಮಸ್ಥಳಕ್ಕೆ ಹೋಗಿದ್ದಾರೆ, ಕಾವಂದರಿಗೆ ಹೇಳಿದ್ದಾರೆ.
ಆ ಭಾಗದ ಜನರಿಗೆ ಸರಿ ಅರ್ಥ ಆಗತ್ತೆ, ಯಾಕಂದ್ರೆ ಕಾವಂದ್ರ ಮೇಲೆ ವಿಶ್ವಾಸ, ಅವ್ರಿಗೆ ಹೇಳಿದ್ರೆ ಒಂದು ಮಾತು ಹೆಚ್ಚಾಗಿ ಸೀರಿಯಸ್ ಆಗಿ ತಗೊಳ್ತಾರೆ ಪೊಲೀಸರು, ಎಲ್ಲ ಓಕೆ.
ಸೀರಿಯಸ್ ಆಗಿ ತಗೊಳ್ಳಿ
ಬಟ್ ಇಲ್ಲಿ ಬೇಸಿಕ್ ಆಗಿ ಬೇರೆ ಜನರಿಗೆ ಏನ್ ಅನ್ಸುತ್ತೆ, ಅರೆ ಮಗಳು ಮಿಸ್ಸಿಂಗ್ ಆದ್ರೆ ಫಸ್ಟ್ ಹೋಗ್ಬೇಕಾಗಿರೋದು ಪೊಲೀಸ್ ಸ್ಟೇಷನ್ಗೆ, ಕಾವಂದ್ರ ಬಳಿಗೆ ಯಾಕೆ ಹೋದ್ರು ಅಂತ ಕೇಳೋರ್ಗೆ ಏನು ಉತ್ತರ ಇದೆ?
ಅಲ್ಲ, ಕಾವಂದ್ರಲ್ಲಿಗೆ ಹೋದರೆ ಪೊಲೀಸರ ಮೇಲೆ ಪ್ರೆಷರ್ ಹಾಕಿ ಒಂದು ಹುಡುಕುವಂಥ ಪ್ರಯತ್ನ ಮಾಡ್ತಾರೆ ಅಂತೇಳಿ.
ಬೇಗ ಹುಡುಕ್ಸ್ತಾರೆ. ಹ್ಮ್
ಮತ್ತು ಏನಂತೇಳಿ ಇವರು ಕಾವಂದರ ಒಕ್ಕಲುಗಳಲ್ವ, ವಿಠಲಗೌಡರು ಹೋಟೆಲ್ ಮಾಡ್ಕೊಂಡಿರೋದು ಕಾವಂದರ ಬಿಲ್ಡಿಂಗಲ್ಲೆಲ್ಲ, ಧರ್ಮಸ್ಥಳದ ಬಿಲ್ಡಿಂಗಲ್ಲೇ ಅವರು ಹೋಟೆಲ್ ಮಾಡ್ಕೊಂಡು ಅವ್ರು ಬಾಡಿಗೆ ಕೊಡ್ತಾ ಇದ್ರು ಇದ್ರ ಇದ್ರಲ್ಲ.
ಹ್ಮ್ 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 ಹ್ಮ್
ಮತ್ತು ಪೂವಣಿಗೌಡರು ಆಗಲಿ ಬಾಳುಗೌಡರು ಆಗಲಿ ಕೆಲಸ ಮಾಡ್ತಿದ್ದದ್ದು ಧರ್ಮಸ್ಥಳದಲ್ಲಿ ಅಲ್ವಾ.
ಸರಿ.
ನಿಮಗೆ ಧರ್ಮಸ್ಥಳ ಅಂತ ಹೇಳಿದ ಕೂಡಲೇ ಅವರು ಬೇರೆ ಅಲ್ಲ, ಅದೊಂದು ಹೆಡ್ ಆಫೀಸ್ ಥರ, ನೀವು ಹೋಗಿ ಅಲ್ಲಿ ಹೋಗಿ ಮಾ ಹೇಳಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ಹಾಗೆ ಇವರು ಅಲ್ಲಿ ಹೋಗಿ ಹೋದ ಕೂಡಲೇ ಅವರು ಹೇಳಿದರೆ ಆಯಿತು ನಾನು ಹೇಳ್ತೇನೆ, ನೀವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದಾರೆ.
ಹ್ಮ್
ಅಲ್ಲಿಂದ ವಿಠಲಗೌಡರು ಮತ್ತು ಚಂದಪ್ಪ ಗೌಡರು ಸ್ಟೇಷನಿಗೆ ಬಂದು ಬಂದಿರೋದು.
ಚಂದಪ್ಪ ಗೌಡ್ರು. ಹ್ಮ್
ಅದೇ ಅವರಿಗೆ ಜಗದೀಶನಿಗೆ ಫೋನ್ ಮಾಡಿದಾಗ ಇಲ್ಲ ನನಗೆ ಬರಲಿಕ್ಕಾಗೋದು, ನನ್ನ ಮನೆಯಲ್ಲಿ ಒಬ್ಬನೇ ಇದ್ದೆ ಅಂತ ಹೇಳಿದಂತೆ.
ಹ್ಮ್
ಅವನ ಹೆಂಡತಿ ಡೆಲಿವರಿ ಆಗಿ ಏನೋ ಒಂದು ತಿಂಗಳಾಗಿತ್ತು ಪಾಪ, ಅವ್ನು ಬರ್ಲಿಕ್ಕೆ ಬರಲಿಕ್ಕಾಗಲ್ಲ, ಕೇವಲ ಇವರಿಬ್ಬರು ಹೋದರು.
ಹ್ಮ್ ಹ್ಮ್ ಬಟ್ ಈ ಮಿಸ್ಸಿಂಗ್ ಕಂಪ್ಲೇಂಟ್ ತಗೊಳ್ಳಿಲ್ಲ ಅನ್ನೋದ್ರ ಬಗ್ಗೆ ವಾದ ಇದೆ, ತಗೊಂಡ್ರ ಇಲ್ವಾ ಅನ್ನೋದ್ರ ಬಗ್ಗೆ ಅನುಮಾನ ಇದೆ. ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದು ಹೌದಾ? ಅದಕ್ಕೇನಾದ್ರೂ ದಾಖಲೆಗಳಿದೆಯಾ?
ಪೊಲೀಸ್ ಸ್ಟೇಷನಿಗೆ ಸುಮಾರು ಸಂಜೆ ಏಳುವರೆ ಗಂಟೆ ಹೊತ್ತಿಗೆ ಇವರು ಹೋಗಿದ್ದಾರೆ.
ಹ್ಮ್ ಹ್ಮ್
ಐತು ನಾಯ್ಕ ಅಂತೇಳಿ ಹೆಡ್ ಕಾನ್ಸ್ಟೇಬಲು ಚಾ station charge sub inspector ಇದ್ದದ್ದು ಯೋಗೀಶ್.
ಹ್ಮ್ ಯೋಗೇಶ್ ಅವರು.
ಯೋಗೀಶ್ ಸ್ಟೇಷನಲ್ಲಿ ಇರಲಿಲ್ಲ, ಯೋಗೀಶ್ ಸ್ಟೇಷನಲ್ಲಿ ಇರಲಿಲ್ಲ.
ಹ್ಮ್ ಹ್ಮ್
ಇನ್ಸ್ಪೆಕ್ಟ್ರು ಭಾಸ್ಕರ್ ರೈ ಅವರು ಅವರು ನಾಲ್ಕು ಕಳ್ಳರನ್ನು ಹಿಡ್ಕೊಂಡು ಮಧ್ಯಪ್ರದೇಶಕ್ಕೆ ಹೋಗಿದ್ದರು ರಿಕವರಿಗೆ ಅಂತೇಳಿ.
ಹ್ಮ್ ಹ್ಮ್
ಇಲ್ಲಿ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಚಾರ್ಜು ಸಹ ಸಬ್ ಇನ್ಸ್ಪೆಕ್ಟ್ರಿಗೆ ಇತ್ತು. ಸಾಮಾನ್ಯವಾಗಿ ಇದು ಮಿಸ್ಸಿಂಗ್ ಕೇಸ್ ಆದ್ದರಿಂದ ಸಬ್ ಇನ್ಸ್ಪೆಕ್ಟರ್ ಲೆವೆಲಲ್ಲಿ ತನಿಖೆ ಆಗೋದರಿಂದ ಇದರಲ್ಲಿ ಇನ್ಸ್ಪೆಕ್ಟರ್ನ ಪ್ರಶ್ನೆ ಬರುವುದಿಲ್ಲ.
ಹ್ಮ್
ಮಿಸ್ಸಿಂಗ್ ಕೇಸನ್ನು ಹೆಡ್ ಕಾನ್ಸ್ಟೇಬಲು ತೊಗೊಂಡಿದ್ದಾರೆ. ತೊಗೊಂಡಾಗ ಇವರು ಹೇಳಿದ್ದಾರೆ ಒಂದು ಹತ್ತು ಕಾಪಿ ಫೋಟೋ ಹಿಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ.
ಹ್ಮ್
ಯಾಕಂದರೆ ಯಾವುದೇ ನೀವು ಮಿಸ್ಸಿಂಗ್ ಕೇಸ್ ಕೊಡುವುದಾದರೆ ನೀವು ಹತ್ತು ಕಾಪಿ ಫೋಟೋ ಕೊಡಬೇಕು ಸ್ಟೇಷನಿಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವರು ಅದನ್ನು ನೋಟಿಸ್ ಮಾಡಿ ಪಾಂಪ್ಲೆಟ್ ಮಾಡಿ ಪೇಪರಿಗೆ ಕೊಡುವಂಥದ್ದು, ಪ್ಯಾಂಪ್ಲೆ ಸಾರ್ವಜನಿಕ ಸ್ಥಳದಲ್ಲಿ ಇದು ಮಾಡುವಂಥದ್ದು ಹೇಳಿದ್ದಾರೆ. ಅದಕ್ಕೂ ಸಹ ಅವರು ಒಂದು ಇವ್ರ ಹತ್ರ ಪರ್ಮಿಷನ್ ತಗೊಳ್ತಾರೆ, ಕಂಪ್ಲೇನೆಂಟ್ ಹತ್ರ.
ಹ್ಮ್ ಹ್ಮ್
ನಾವು ಈಗೀಗೆ ಮಾಡ್ತಾ ಇದ್ದೇವೆ, ಈ ಫೋಟೋವನ್ನು ಪತ್ರಿಕೆಗಳಿಗೆ, ಸಮೂಹ ಮಾಧ್ಯಮಗಳಿಗೆ
ಕರೆಕ್ಟ್ ಕರೆಕ್ಟ್ ಕುಟುಂಬಸ್ಥರ ಪರ್ಮಿಷನ್ ತಗೊಳ್ಬೇಕು. ಕರೆಕ್ಟ್.
ಪ್ರಚಾರ ಮಾಡ್ತೇವೆ, ಒಪ್ಪಿಗೆ ಇದೆಯಾ ಅಂತ ಕೇಳಬೇಕು. ಒಪ್ಪಿಗೆ ಇಲ್ಲ ಅಂತಾದರೆ ನೀವು ಫೋಟೋವನ್ನು ಅವರು ಟೆಲಿಕಾಸ್ಟ್ ಮಾಡೋದಿಲ್ಲ ಬಿಡು.
ಒಟ್ಟಾರೆ ಮಿಸ್ಸಿಂಗ್ ಕಂಪ್ಲೇಂಟ್ ತಗೊಂಡಿದ್ದಾರೆ ಪೊಲೀಸ್.
ತಗೊಂಡಿದ್ದಾರೆ, ಆಯ್ತು ನಾಯಕ್ ಅವರು ತಗೊಂಡಿದ್ದಾರೆ.
ಆಯ್ತು ನಾಯಕ್ ಅವನು.
ತಗೊಂಡ ಮೇಲೆ ಇದು ಎಷ್ಟು ಎಂಟು ಎಂಟೂವರೆ ಗಂಟೆ ಹೊತ್ತಿಗೆ ಆಯಿತಾ.
ಹ್ಮ್ ಹ್ಮ್
ಹೆಗ್ಗಡೆ ಅವರು ಕಾವಂದ್ರೆ ಏನು ಮಾಡಿದರು, ಇಮಿಡಿಯೇಟ್ ಹೋಮ್ ಮಿನಿಸ್ಟ್ರಿಗೆ ಫೋನ್ ಮಾಡಿದರು.
ಹ್ಮ್
ಆರ್ ಅಶೋಕ್ ಹೋಮ್ ಮಿನಿಸ್ಟ್ರು ಹೇಳಿದರು, ನನ್ನ ನಮ್ಮ ಕಾಲೇಜಿನ ಸ್ಟೂಡೆಂಟಿಗೆ ಮಿಸ್ಸಿ ಮಿಸ್ಸಿಂಗ್ ಆಗಿದ್ದಾಳೆ ಅಂದರೆ ಇಮಿಡಿಯೇಟ್ ಒಂದು ಆ್ಯಕ್ಷನ್ ತಗೊಳ್ಳಿಕ್ಕೆ ಡೈರೆಕ್ಷನ್ ಕೊಡಿ ಅಂತೇಳಿ. ಹೋಮ್ ಮಿನಿಸ್ಟ್ರ್ ಯಾರಿಗೆ ಮಾತಾಡ್ತಾರೆ? ಎಸ್ ಪಿಗೆ ಮಾತಾಡ್ತಾರೆ. Abhishek Goyal S P, S ಪಿಗೆ ಮಾತಾಡಿದ್ದಾರೆ.
ಹ್ಮ್
ಎಸ್ ಪಿ ಪೊಲೀಸ್ ಸ್ಟೇಷನ್ಗೆ ಹೇಳಿದ್ದಾರೆ, ಏನು ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ ಅಂತೇಳಿ. ಸರ್ ಅವ್ರು ಬಂದಿದ್ದಾರೆ, ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಎಫ್ ಐ ಆರ್ ಮಾಡಿದ್ದಾರೆ. ಇಲ್ಲ ಅಂತ ಹೇಳಿದ್ರು, ಎಫ್ ಐ ಆರ್ ಮಾಡಿ ಅಂತ ಹೇಳಿದ್ದಾರೆ ಎಸ್ ಪಿ.
ಹ್ಮ್
ಆವತ್ತು ರಾತ್ರಿ ಹತ್ತುವರೆ ಗಂಟೆಗೆ ಐತು ನಾಯ್ಕ ಅವರು ಎಫ್ ಐ ಆರ್ ಮಾಡಿದ್ದಾರೆ.
ಮಿಸ್ ಆದ ದಿನವೇ ಒಂಬತ್ತನೇ ತಾರೀಕೇನೆ.
ಮಿಸ್ ಒಂಬತ್ತನೇ ತಾರೀಕು ಮಿಸ್ಸಿಂಗ್ ಕೇಸಲ್ಲಿ ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಆಗಿದೆ.
ಹ್ಮ್
ರಿಜಿಸ್ಟರ್ ಆದ ಕೂಡಲೇ ಸಬ್ ಇನ್ಸ್ಪೆಕ್ಟರ್ಗೆ ವಿಷಯ ತಿಳಿಸಿದ್ದಾರೆ. ಸಬ್ ಇನ್ಸ್ಪೆಕ್ಟ್ರು ಇವರ ಮನೆಗೆ ಹೋಗಿದ್ದಾರೆ. ಅವಳ ಸ್ಟಡಿ ಟೇಬಲ್ನ ಅಲ್ಲಿದ್ದ ಪುಸ್ತಕಗಳನ್ನೆಲ್ಲ ಹುಡುಕಿದ್ದಾರೆ, ಏನಾದರೂ ಲೆಟ್ರು ಗಿಟ್ರು ಅಂಥದ್ದು ಏನಾದರೂ ಇರ್ಬೋದು ಅಂತೇಳಿ.
ಹ್ಮ್ ಹ್ಮ್ ಈ ಪೊಲೀಸರು ಹೋಗಿದ್ದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಒಂದಷ್ಟು ಗೊಂದಲಕಾರಿ ಹೇಳಿಕೆಗಳು ಬರ್ತಿದೆ.
ಮನೆಯಲ್ಲಿ ಗೊತ್ತಲ್ಲ ಅವರಿಗೆ. ಹ್ಞೂ
ಹೋಗಿದ್ರು, ಹೋದಾಗ ತಡೆದ್ರು, ಬಿಡ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಆಕ್ಚುಲಿ ಏನಾಯ್ತು? ಪೊಲೀಸರು ಹೋಗಿದ್ರಾ? ಹೋದಾಗ ಏನಾಯ್ತು?
ಪೊಲೀಸರು ಮನೆಗೆ ಹೋಗಿದ್ದಾರೆ, ವಿಚಾರಿಸಿದ್ದಾರೆ. ಮತ್ತು ಅವಳ ಸ್ಟಡಿ ಟೇಬಲು ಇತ್ತು, ಅಲ್ಲಿದ್ದ ಪುಸ್ತಕ ಇದು ಪುಸ್ತಕಗಳನ್ನ ಅಲ್ಲಿ ಏನಾದರೂ ಲೆಟ್ರು ಗಿಟ್ರು ಏನು ಬರೆದುಕೊಂಡಿದ್ದಾರೆ. ಯಾಕಂತ ಹೇಳಿದರೆ ಹರೆಯದ ಹೆಣ್ಮಗಳು ಒಬ್ಬಳು ಮಿಸ್ಸಿಂಗ್ ಆಗಿ ಅದು ಅದ್ರಂತ ಹೇಳಿದ ಕೂಡಲೇ ಸುರಿಗೆ ಸಂಶಯ ಬರುವುದೇ ಬೇರೆ ಬೇರೆ ವಿಚಾರಗಳ ಬಗ್ಗೆ.
ಸರಿ. ಹ್ಮ್
ಅದರಿಂದ ಅದನ್ನು ಸ್ಟಡಿ ಮಾಡಬೇಕು ಪೊಲೀಸರು.
ಹ್ಮ್
ಮಾಡಿದ್ದಾರೆ. ಪುನಃ ಸ್ಥಳಕ್ಕೆ ಬಂದರೆ ಅಷ್ಟೊತ್ತಿಗೆ ಏಳೆಂಟು ಮಂದಿ ಅಲ್ಲಿ ಹುಡುಕಾಟ ಮಾಡಿದ್ದಾರೆ.
ಇನ್ ಬಿಟ್ವೀನ್ ಸರ್, ಈಗ ಪೊಲೀಸರು ಮನೇಲಿ ಹೋಗಿ ಆಕೆ ಸ್ಟಡಿ ಟೇಬಲ್ ಎಲ್ಲ ಹುಡ್ಕೋ ಸಂದರ್ಭದಲ್ಲಿ ಅವ್ರ ಮನೆಯವ್ರು ಯಾರಾದ್ರೂ ಇದ್ದೇ ಇರಬೇಕು.
ಇದ್ದೇ ಇದ್ದರು, ಎಲ್ಲರೂ ಇದ್ದರು.
ಪೊಲೀಸರು ಒಳಗೆ ಹೋಗ್ಬಿಟ್ಟು ಅವ್ರಿಗೆ ಯಾವುದೋ ಒಂದು ಬುಕ್ ಸಿಕ್ತು, ಅದ್ರಲ್ಲಿ ರ್ಯಾಂಡಮ್ ಆಗಿ ಪೇಪರ್ ಹರ್ಕೊಂಬಂದ್ರು, ಅದು ಚೀಟಿ ಫೋನ್ ನಂಬರ್ ಬರ್ದಿದ್ದ ಚೀಟಿ ಹಾಕಿದ್ರು ಅನ್ನೋದು ಒಂದು ವಾದ ಇದೆ.
ಇಲ್ಲ
ಹಂಗೆ ಕುಟುಂಬಸ್ಥರ ಗಮನಕ್ಕೆ ಬರ್ದಲ್ಲೇ ಪೊಲೀಸರು ಚೀಟಿ ಹರ್ಕೊಂಬರ್ಲಿಕ್ಕೆ ಸಾಧ್ಯ ಇದೆಯಾ?
ಅಲ್ಲ, ಅಲ್ಲಿ ಅಲ್ಲಿ ಚೀಟಿ ಹರಿದದ್ದು ಮನೆಯಲ್ಲಿ ಇವರು ಇದು ಮಾಡಿದ ಮೇಲೆ ಆ ಆ ಪುಸ್ತಕದಲ್ಲಿ ಎರಡು ನಂಬರ್ ಬರೆದಂಥ ಚೀಟಿ ಇತ್ತು,
ಹ್ಮ್ ಹ್ಮ್
ಆಯಿತಾ. ಅದನ್ನು ಹರಿದದ್ದೇ ವಿಠಲಗೌಡರು.
ಓಕೆ.
ಕೇಸ್ ಫೈಲಲ್ಲಿದೆ ಅದು, ಆ ಫೋನ್ ನಂಬರ್ಗಳು ಯಾರದು ಅಂತೇಳಿ ಕೇಸ್ ಫೈಲಲ್ಲಿದೆ, ಇಲ್ಲಂತೇನಿಲ್ಲ.
ಹ್ಮ್ ಹ್ಮ್
ಆ ಆ ಚೀಟಿಯನ್ನು ಹರಿದದ್ದು ಅದು ವಿಠಲಗೌಡರ ಕಿಸೆಯಲ್ಲಿತ್ತು.
ಓಕೆ.
ಅವರ ಡೌಟ್ ಏನಂತ ಹೇಳಿದರೆ ಅದು ಸೌಜನ್ಯ ಬರೆದ ನಂಬರ್ಗಳು, ಅವರಿಗೆ ಏನಾದರೂ ಇವಳು ಮಿಸ್ಸಿಂಗ್ ಆಗಿರೋದು ಗೊತ್ತಿರ್ಬೋದು ಅಂತ ಹೇಳಿ ಅದನ್ನು ವೆರಿಫೈ ಮಾಡಲಿಕ್ಕೆ ಅಂತ ಹೇಳಿ ವಿಠಲಗೌಡರು ಏನು ತನಿಖೆಯ ದಿಕ್ಕು ತಪ್ಪಿಸಲಿಕ್ಕೆ ಅಂತೇಳಿ ಆ ಚೀಟಿಯನ್ನು ಹರ್ಕೊಂಡು ಬಂದದ್ದಲ್ಲ.
ಹ್ಮ್
ಆ ಆ ಚೀಟಿಯನ್ನು ಹರ್ಕೊ ಪುಸ್ತಕದ ಪೇಜನ್ನು ಹರಿದು ಆ ನಂಬರ್ನ ಹರಿದು ಅವರು ಜೋಬಲ್ಲಿ ಇಟ್ಕೊಂಡಿದ್ರು, ಆಯಿತಾ.
ಹ್ಮ್
ಅದನ್ನು ಎನ್ಕ್ವೈರಿ ಮಾಡುವ ಅಂತೇಳಿ ಇಷ್ಟೇ ಆಗಿರೋದು.
ಬಟ್ ಆ ಚೀಟಿ ಆಮೇಲೆ ಸೌಜನ್ಯ ಶವದ ಪಕ್ಕ ಸಿಗುತ್ತೆ. ಅದ್ರ ಬಗ್ಗೆ ನಾನು ಆಮೇಲೆ ಆಮೇಲೆ ಕೇಳ್ತೀನಿ ಆಮೇಲೆ ಕೇಳ್ತೀನಿ ರೈಟ್.
ಸಿಕ್ಕಿದೆ ಅಂತೇಳಿ ಇವರು
ಪೊಲೀಸರು ಬಂದರು, ಆ ಮನೆಯಲ್ಲಿ ಪರಿಶೀಲನೆ ನಡೆಸಿದ್ರು, ವಾಪಸ್ ಹೋದ್ರು. ಅದಾದ ನಂತರ ಈ ಗಲಾಟೆ ಯಾವಾಗ ಪ್ರಾರಂಭ ಆಗುತ್ತೆ? ಜನ ಗುಂಪಾಗಿ ಸೇರೋದು ಯಾವಾಗ ಪ್ರಾರಂಭ?
ಜನ ಗುಂಪಾಗಿ ಸೇರೋದು ಮರುದಿವಸ ಬೆಳಿಗ್ಗೆ ಹತ್ತನೇ ತಾರೀಕಿಗೆ.
ಓಕೆ. ಹ್ಮ್
ಆವತ್ತೊಂದು ಹತ್ತು ಹದಿನೈದು ಹುಡುಗರು ಹುಡುಕಿದ್ದಾರೆ, ಹತ್ತು ಅಷ್ಟೇ, ಮತ್ತೇನು ಒಂದು ಸಾವಿರ ಮಂದಿ ಹುಡುಕಲಿಲ್ಲ.
ಹತ್ತು ಹದಿನೈದು ಹೇ ಅವ್ರ ಕುಟುಂಬಸ್ಥರೇ ಹೇಳ್ತಿದ್ದಾರೆ ಸರ್, ನೂರಾರು ಮಂದಿ, ಸಾವಿರಾರು ಮಂದಿ.
ಅವರು ಎಷ್ಟೋ ಹೇಳ್ತಾರೆ. ಅಲ್ಲಿ ಅಲ್ಲಿ ಇದ್ದದ್ದು ಈ ಇವ ಯಾರು ಉದಯ ಜೈನ್ ಉಜಿರೆಯಿಂದ ರಿಕ್ಷಾದಲ್ಲಿ ಬರುವಾಗ ಒಂಬತ್ತುವರೆ ಗಂಟೆ, ಯಕ್ಷಗಾನ ನೋಡಿ ಬರುವಾಗ ಒಂಬತ್ತುವರೆ ಗಂಟೆ.
ಹ್ಮ್ ಹ್ಮ್
ಆಗ ಅಲ್ಲಿದ್ದದ್ದು ಆರು ಏಳು ಮಂದಿ,
ಹ್ಮ್
ವಸಂತ ಅಂತಂದು ಕೆಲವರು ಹೆಸರುಗಳಿರುತ್ತೆ, ಆರು ಏಳು ಮಂದಿ ಇದ್ದದ್ದು.
ಹ್ಮ್
ಹುಡುಕ ಹುಡುಕ್ತಾ ಇದ್ದರು, ಹುಡುಕ್ತಾ ಇದ್ದರೆ ಅಲ್ಲಿ ನಿಂತ್ಕೊಂಡಿದ್ರು ಮಾತಾಡ್ಕೊಂಡು ಅಷ್ಟೇ.
ಕಾಡೊಳಗೆ ಹೋಗಿ ಹುಡುಕಿದ್ದು.
ಗಾಡಿ ಒಳಗೆ ಹೋಗಿ ಹುಡುಕಲೂ ಇಲ್ಲ, ಏನೂ ಮಾಡಲಿಲ್ಲ.
ಬಟ್ ಅಷ್ಟು ಕಡಾಖಂಡಿತವಾಗಿ ಹೇಳ್ತಾರೆ, ನಾವು ಎಲ್ಲಾ ಪ್ರದೇಶ ಹುಡುಕಿದೀವಿ, ಕಾಡೊಳಗೆ ಹೋಗಿ ಹುಡುಕಿದೀವಿ.
ಯಾವ ಪ್ರದೇಶ ಹುಡುಕಿದರೆ ಸೌಜನ್ಯ ಡೆಡ್ ಬಾಡಿ ಸಿಗಬೇಕಿತ್ತು.
ಹ್ಮ್
ಆ ಪ್ರದೇಶದಲ್ಲಿ ಹುಡುಕಿದರೆ ಸೌಜನ್ಯ ಡೆಡ್ ಬಾಡಿ ಸಿಗಬೇಕಿತ್ತು, ಸಿಗಲಿಲ್ಲ. ಇವರು ಹುಡುಕಲಿಲ್ಲ ಅಷ್ಟೇ.
ಅವರು ಏನು ಮಾಡಿದ ಅವರು ಏನು ಮಾಡಿದ್ದಾರೆ ಗೊತ್ತಾ?
ಖಡಾಖಂಡಿತವಾಗಿ ಹೇಳ್
ರಸ್ತೆ ಬದಿಯಲ್ಲಿ ಉದ್ದಕ್ಕೆ ಹೋಗಿದ್ದಾರೆ, ಮತ್ತು ಆಚೆ ಈಚೆ ನಿಂತುಕೊಂಡು ಮಾತಾಡಿದ್ದಾರೆ ಏನಾಗಿರ್ಬೋದು ಅಂತೇಳಿ.
ಹ್ಮ್
ಹಾಂ, ನೀವು ಅರೆಯದ ಹೆಣ್ಮಗಳು ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಕೂಡಲೇ ನೀವು ಕಾಡಲ್ಲಿ ಹುಡುಕ್ಲಿಕ್ಕೆ ಹೋಗ್ತೀರಾ?
ಹ್ಮ್
ಕಾಡಲ್ಲಿ ಹುಡುಕ್ಲಿಕ್ಕೆ ಹೋಗ್ತೀರಾ? ಇಲ್ಲಲ್ಲ, ಕಾಡಲ್ಲಿ ಹುಡುಕ್ಲಿಕ್ಕೆ ಹೋಗೋದು ಯಾಕೆ? ಎಲ್ಲಾದ್ರೂ ನೇಣು ಹಾಕೊಂಡದಲ್ಲ ನೋಡಲಿಕ್ಕೆ. ಮತ್ತೆ ಯಾವುದಕ್ಕೆ ನೀವು ಹುಡ್ಕೊಂಡು ಹೋಗ್ತೀರಿ ಕಾಡಿಗೆ? ನಾಡಿಗೆ ಹೋಗಬೇಕು, ಅವನು ಎಲ್ಲಾದ್ರೂ ಬಸ್ಸಲ್ಲಿ ಹೋದ್ಲ ಅಂತೇಳಿ.
ಹ್ಮ್
ಕಾಡಿಗೆ ಹೋಗುವುದು ನಿಮಗೆ ಸಂಶಯ ಇರಬೇಕು, ಬೇರೆ ಏನಾದರೂ ಕಾರಣ ಇದೆ ಅಂತೇಳಿ.
ಹ್ಮ್
ಅದು ಇಲ್ಲ ಇದ್ದರೆ ನೀವು ಕಾಡಿಗೆ ಹುಡ್ಕೊಂಡು ಹೋಗೋದಿಲ್ಲ, ನೀವು ನಾಡಿಗೆ ಹುಡ್ಕೊಂಡು ಹೋಗ್ತೀರಿ. ಇಲ್ಲಿ ಇವರು ಕಾಡಿಗೆ ಯಾಕೆ ಹುಡ್ಕೊಂಡು ಹೋಗ್ತಾರೆ? ನಾಡಿಗೆ ಹುಡ್ಕೊಂಡು ಹೋಗಬೇಕಿತ್ತು.
ಸೊ ನೂರಾರು ಜನ ಕಾಡೊಳಗೆ ಹುಡುಕಿದ್ದು ಇದೆಲ್ಲ ಸುಳ್ಳು ಅಂತ ಹೇಳ್ತೀವಿ.
ಅದೆಲ್ಲ ಸುಳ್ಳು, ಇಲ್ಲ.
ಓಕೆ, ಪೊಲೀಸರು ಕೂಡ ಇದ್ರ ಹುಡುಕಾಟ ನಡೆಸೋ ಸಂದರ್ಭದಲ್ಲಿ?
ಮರು ದಿವಸ ಬೆಳಿಗ್ಗೆ ಹುಡುಕಾಟ ನಡುವೆ ಪೊಲೀಸರು ಬಂದಿದ್ದಾರೆ. ಅಲ್ಲಿ ಕೃಷ್ಣ ಅಂತ ಹೇಳಿ ಎಸ್ ಬಿ ಪಿ ಸಿ ಇದ್ದ ಅವನು ರಾತ್ರಿ ನಾಲ್ಕು ಅಲ್ಲಿ ಬೈಕ್ನಲ್ಲಿ ಓಡಾಡ್ತಾ ಇದ್ರು ಅವರು.
ಹ್ಮ್ ಹ್ಮ್
ಎಲ್ಲಾದರೂ ಬೇರೆಯವರು ಎಲ್ಲಾದರೂ ಹೋಗಿದ್ದರೆ ಬರ್ಬೋದಾ ಇರ್ಬೋದು ಅಂತೇಳಿ, ಇದು ಸೂಕ್ಷ್ಮ ವಿಚಾರ ಅಂತ ಹೇಳಿ ಹುಡುಕ್ತಾ ಇರ್ತಾರೆ.
ಹ್ಮ್
ಪೊಲೀಸರು ಬಂದಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಮತ್ತೆ ರಾತ್ರಿ ಬಂದಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ವಿಷಯ ಗೊತ್ತಾದ ಕೂಡಲೇ ಸಬ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ಮನೆಗೆ ಬಂದಿದ್ದಾರೆ, ಇವ್ರನ್ನೆಲ್ಲ ಮಾತಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಪೊಲೀಸರು ಆ ಸಂದರ್ಭದಲ್ಲಿ ಕೆಲವೊಂದು ಸೂಕ್ಷ್ಮ ವಿಚಾರಗಳಿದ್ದರೆ ನೀವು ಹಂಚಿಕೊಳ್ಳಿ ಅಂತ ಹೇಳಿ ಪೊಲೀಸರು ಮಾತಾಡ್ತಾರೆ.
ಸರಿ.
ಇವರಿಗೆ ಯಾವ ಆ ಮಗುವಿನ ಬಗ್ಗೆ ಯಾವ ಸಂಶಯವೂ ಇರಲಿಲ್ಲ.
ಹ್ಮ್
ಅತ್ಯಂತ ಸಾಧು ಸ್ವಭಾವದ ಹೆಣ್ಮಗು, ಕಾಲೇಜಿಗೆ ಹೋಗ್ತಾಯಿದ್ರು ಬರ್ತಾಯಿದ್ರು.
ಹ್ಮ್
ಶಾಲೆಯಲ್ಲಿ ಅವರ ಪ್ರಿನ್ಸಿಪಾಲ್ ಸಹ ಅದನ್ನೇ ಹೇಳ್ತಾ ಇದ್ದದ್ದು, ಹಾಂ ಒಳ್ಳೆಯ ಗುಣನಡತೆ ಹೆಣ್ಣು ಮಗು ಅಂತೇಳಿ. ಆದ್ದರಿಂದ ಹೆಣ್ಣು ಮಗುವಿನ ಬಗ್ಗೆ ಯಾರಿಗೂ ಆ ಸಂಶಯ ಇರಲಿಲ್ಲ.
ಸರಿ. ರಾತ್ರಿ ಎಲ್ಲ ಹುಡುಕಾಟ ನಡೆಸಿದ್ವಿ, ಕಾಡೊಳಗೆ ಹೋಗಿ ಅನ್ನೋದಂತೂ ಸುಳ್ಳು ನಿಮ್ಮ ಪ್ರಕಾರ.
ಸುಳ್ಳು ಸುಳ್ಳು, ಖಂಡಿತ ಸುಳ್ಳು.
ಮರುದಿನ ಬೆಳಗ್ಗೆ ಏನಾಯ್ತು?
ಮರುದಿವಸ ಬೆಳಿಗ್ಗೆ ಪುನಃ ಹುಡುಕಾಟ ಆರಂಭವಾಯಿತು.
ಹ್ಮ್
ಮನೆಯವರು ಇವರು ಫೋಟೋ ತರಲಿಕ್ಕೆ ಹೇಳಿದರು ಪೊಲೀಸ್ ಸ್ಟೇಷನ್ನಲ್ಲಿ.
ಹ್ಮ್
ಹತ್ತು ವಿಠಲಗೌಡರು ಮತ್ತು ಜಗದೀಶ್ ಬಂದರು. ವಿಠಲಗೌಡರ ಹೆಂಡತಿದು ರಿಲೇಷನ್ ಏನೋ ಜಗದೀಶ್ ಬಂದರು.
ಹ್ಮ್
ಜಗದೀಶ್ ಬಂದಾಗ ಅವರು ಹೋಗಿ ಬೆಳ್ತಂಗಡಿಯಲ್ಲಿ ಯಾವುದೋ ಒಂದು ಸ್ಟುಡಿಯೋದಲ್ಲಿ ಅವಳು ಫೋಟೋ ಮಾಡಿ ಅಲ್ಲಿಂದ ಇವರು ಇಲ್ಲಿಗೆ ಬಂದರು.
ಪೊಲೀಸ್ ಸ್ಟೇಷನಿಗೆ.
ಅಲ್ಲ, ಕಾಲೇಜಲ್ಲಿ ಒಂದು ಎನ್ಕ್ವೈರಿ ಮಾಡುವ ಅಂತೇಳಿ ಆ ಫೋಟೋ ತಗೊಂಡು ಹೋಗಿ ಸ್ಟೇಷನಿಗೆ ಕೊಟ್ಟು ಮತ್ತೆ ಕಾಲೇಜಿಗೆ ಎನ್ಕ್ವೈರಿ ಮಾಡಿ ಅಂತ ಬಂದರು.
ಹ್ಮ್ ಹ್ಮ್
ಎಷ್ಟೊಂದು ಹತ್ತು ಹತ್ತುವರೆಗೆ ಹೊತ್ತಿಗೆ ಪ್ರಿನ್ಸಿಪಾಲ್ ಹತ್ರ ಮಾತಾಡಿದರು. ಹೀಗೀಗೆ ಪ್ರಿನ್ಸಿಪಾಲ್ರು ಹೇಳಿದರು, ಒಳ್ಳೆ ಹುಡುಗಿ ಹಾಗೆ ಹೀಗೆ ಅಂತೇಳಿ.
ಹ್ಮ್
ಅಷ್ಟೊತ್ತಿಗೆ ಸರ್ ನಾನು ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಇವರಿಗೆ ಫೋನ್ ಬಂತು, ಅಲ್ಲಿ ಬಾಡಿ ಸಿಕ್ಕಿದೆ ಮಣ್ಣ ಸಂಕದಲ್ಲಿ ಕಾಲೇಜಲ್ಲಿ ಸಂದರ್ಭ.
ಕಾಲೇಜಲ್ಲಿ ಇರೋ ಸಂದರ್ಭದಲ್ಲೇ.
ನೋಡಿ, ಬಾಡಿ ಸಿಕ್ಕಿದ್ದು ಹನ್ನೊಂದುವರೆಯ ನಂತರ ಹಾಂ ಮಣ್ಣ ಸಂಕದಲ್ಲಿ.
ಹ್ಮ್
ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆಯಿಂದ ಹುಡುಕ್ತಾ ಇದ್ದರು.
ಹ್ಮ್
ನಾಲ್ಕು ಗಂಟೆಯ ನಂತರ ಬಾಡಿ ಸಿಕ್ಕಿರೋದು. ರಸ್ತೆಯಿಂದ ಎಷ್ಟು ದೂರದಲ್ಲಿತ್ತು? ಕೇವಲ ಹದಿನೈದು ಫೀಟು ದೂರದಲ್ಲಿತ್ತು.
ಹ್ಮ್
ಹಗಲಲ್ಲೇ ಇವರಿಗೆ ನಾಲ್ಕು ಗಂಟೆ ಆಗಿದೆ
ಹ್ಮ್
ಹುಡುಕ್ಲಿಕ್ಕೆ, ಹಗಲಲ್ಲಿ.
ಸರಿ. ಹ್ಮ್
ರಾತ್ರಿ ಎಲ್ಲಿ ಹುಡುಕಿದ್ದಾರೆ ಇವರು?
ಹ್ಮ್ ಹ್ಮ್ ಈಗ ವಾದದ ಪ್ರಕಾರ ಮಧ್ಯರಾತ್ರಿ ತಂದೆ ಎಸ್ತಿದ್ರು ಕೂಡ ಮಧ್ಯರಾತ್ರಿ ತಂದೆ ಎಸ್ತಿದ್ರು ಕೂಡ ಎರಡು ಗಂಟೆ ಮೂರು ಗಂಟೆಗೆ ಆಕೆ ಗಡಿಯಾರ ನಿಂತಾಗ ಬೆಳಗ್ಗೆ ಸಿಗ್ಬೇಕಿತ್ತು.
ಯಾಕಂತ ಹೇಳಿದರೆ ನಿಮಗೆ ಆ ಇವರಿಗೆ ಬೆಳಿಗ್ಗೆ ಆರು ಗಂಟೆಗೆ ಸಿಗಬೇಕು, ಬೆಳಿಗ್ಗೆ ಆರು ಗಂಟೆಗೆ ಸಿಗಬೇಕಿತ್ತಲ್ಲ, ಬೆಳಿಗ್ಗೆ ಆರು ಗಂಟೆಗೆ ಸಿಗಲಿಲ್ಲಲ್ಲ ಇವರಿಗೆ.
ಸರಿ. ಹ್ಮ್
ನೋಡಿ ಆ ಪರಿಸ್ಥಿತಿ ಈಗ. ಈಗ ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಆ ಪ್ಲೇಸನ್ನು ನೋಡೋದಕ್ಕೂ ಎರಡು ಸಾವಿರದ ಹನ್ನೆರಡರಲ್ಲಿ ಹೇಗಿತ್ತು ಎನ್ನುವುದನ್ನು ನೀವು ಆಲೋಚನೆ ಮಾಡೋದಕ್ಕೂ ವ್ಯತ್ಯಾಸಗಳಿವೆ.
ಹ್ಮ್
ನೋಡಿ, ಆ ರಸ್ತೆ ಸಪು ಸಪುರ ಇತ್ತು, ಈಗ ಡಬಲ್ ರೋಡ್ ಆಗಿದೆ.
ಹ್ಮ್
ಹದಿನಾರು ಫೀಟ್ ರೋಡ್ ಅದು. ಹಾಂ, ಆಗ ಅದು ಎಂಟು ಹನ್ನೆರಡು ಫೀಟ್ ರೋಡು ಆಯಿತಾ. ರೋಡ್ನಿಂದ ತೋಡ್ ತೋಡಿನವರೆಗೆ ಡಿಸ್ಟೆನ್ಸ್ ಇತ್ತು.
ಹ್ಮ್
ಎರಡು ಬೃಹತ್ ಮರಗಳಿದ್ದವು. ಆ ಮರಗಳ ಒಟ್ಟಿಗೆ ಪೊದೆಗಳು ಬೆಳೆದಿದ್ದವು, ಆಳೆತ್ತರದ ಪೊದೆಗಳು ಬೆಳೆದಿದ್ದವು. ಕಮ್ಯುನಿಸ್ಟ್ ಸಸ್ಯ ಅಂತ ಹೇಳ್ತೇವೆ ನಾವು, ಕಮ್ಯುನಿಸ್ಟ್ ಅಂತ ಪಕ್ಷದಲ್ಲ, ಆ ಪಕ್ಷದ ಹಾಗೆ ಬೆಳೀತದ ಒಂದು ಸಸ್ಯ ಇದೆ, ಅದು ಯಾವುದಕ್ಕೂ ಆಗುವುದಿಲ್ಲ.
ಹ್ಮ್ ಸರಿ. ಹ್ಮ್
ಹಾಂ, ಯಾವುದಕ್ಕಾಗೋದು, ಅತ್ಯಂತ ಉರಿ ಅದು.
ಹ್ಮ್
ನೀವು ಗಾಯ ಏನಾದಾದರೆ ಅದರ ರಸ ಹಿಂಡಿದರೆ ಆಯಿತು, ಆ ಗಾಯ ಅಲ್ಲಿಗೆ ಗುಣ ಆಗ್ತದೆ ಅಂತ ಹೇಳಿ. ಈ ಕಮ್ಯುನಿಸ್ಟ್ ಅಂತ ಹೇಳಿದಾಗ ಅದಕ್ಕೆ ಈ ಕಮ್ಯುನಿಸ್ಟ್ನ ಚಳವಳಿಯ ಇದರ ಹಿನ್ನೆಲೆಯಲ್ಲಿ ಆ ಗಿಡಕ್ಕೆ ಆ ಹೆಸರು ಇಟ್ಟದ್ದು, ಪಾತೇನಿಯಂ ಅಂತ ಗಿಡ, ಅದಕ್ಕೆ ಅದರ ಒರಿಜಿನಲ್ ಗಿಡ, ಅದಕ್ಕೆ ಕಮ್ಯುನಿಸ್ಟ್ ಗಿಡ ಅಂತ.
ಸರಿ. ಹೌದು. ಸರಿ.
ಅದರ ಇಷ್ಟು ಆಳೆತ್ತರದ ಇದಿತ್ತು. ಆದ್ದರಿಂದ ನಿಮಗೆ ಡ್ಯಾ ಬಾಡಿ ಕಾಣ್ತಾ ಇರಲಿಲ್ಲ, ಬಾಡಿ ಕಾಣ್ತಾ ಇರಲಿಲ್ಲ. ಅದರ ನಂತರ ಒಂದು ಆರು ಫೀಟು ತೋಡಿತ್ತು.
ಹ್ಮ್
ತೋಡಲ್ಲಿ ಒಂದು ಫೀಟ್ ಎರಡು ಫೀಟ್ ನೀರಿತ್ತು.
ಹ್ಮ್
ರಾತ್ರಿ ನೀರು ಜಾಸ್ತಿ ಇತ್ತು, ಹಗಲಲ್ಲಿ ನೀರು ಕಡಿಮೆ ಇತ್ತು. ಅದು ಯಾಕಂದರೆ ಮಳೆ ನೀರು ಹರಿದು ಹೋಗುವ ತೋಡು.
ಹ್ಮ್
ಮಳೆ ಬಂದಾಗ ನಿಮ್ಮ ಎದೆ ಮಟ್ಟಕ್ಕೆ ನೀರು ಹರಿತದೆ.
ಹ್ಮ್
ಮಳೆ ನಿಂತು ಒಂದು ಅರ್ಧ ಗಂಟೆ ಆದಾಗ ಕಾಲ ಬುಡಕ್ಕೆ ನೀರು ಬರ್ತದೆ. ಇಷ್ಟೇ ಇರೋದು ಅದರಲ್ಲಿ, ಆ ತೋಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ರೀತಿಯಲ್ಲಿ ತೋಡು. ಅದರ ಆ ಕಡೆಗೆ ಇಲ್ಲ ಅರೆನಗ್ನ ಸ್ಥಿತಿಯಲ್ಲಿ ಬಾಡಿ ಬಿದ್ದಿತ್ತು. ಅವಳ ಕೈಯನ್ನು ಕಟ್ಟಿದ್ದು ಸಹ ನೀವು ಅದನ್ನು ತೆಗಿಬಾರ್ದಂತಲ್ಲ, ಒಂದು ನಂಬಿಕೆ ವಾಸ್ತೆಯಾಗಿ ಕಟ್ಟಿದ್ದದ್ದು.
ಹ್ಮ್
ಆ ಬಟ್ಟೆ ಅಸ್ತವ್ಯಸ್ತ ಇತ್ತು, ಮರ್ಮಾಂಗದ ಮೇಲೆ ಮಣ್ಣು ತುಂಬಿಸಿದ್ರು, ಎದೆ ಭಾಗದಲ್ಲಿ ಪರಿಚಿತ ಗಾಯಗಳಿತ್ತು, ಎಲ್ಲ ಅತ್ಯಂತ ಭೀಕರ ಅದು, ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್
ಆ ರೀತಿಯಾಗಿ ಆಕೆಯನ್ನು ಕೊಲೆ ಮಾಡಲಾಗಿದೆ.
ಹ್ಮ್
ನೋಡುವಾಗ ನಿಮಗೆ ಗೊತ್ತಾಗುತ್ತೆ ಅದು ರೇಪ್ ಆ್ಯಂಡ್ ಮರ್ಡರ್ ಅಂತೇಳಿ, ಅದರಲ್ಲಿ ಡೌಟ್ ಏನಿಲ್ಲ. ಅವಳು ಪ್ರತಿರೋಧ ತೋರಿದ್ದಾಳ ಇಲ್ವಾ ಎನ್ನುವುದು ಇಲ್ಲ. ಯಾಕಂತ ಹೇಳಿದರೆ ಅವಳನ್ನು ಸಂತೋಷ್ ರಾವ್ ಹೇಳುವ ಪ್ರಕಾರ ಸಂತೋಷ್ ರಾವ್ ಹೇಳುವ ಪ್ರಕಾರ ಅವಳನ್ನು ಅಲ್ಲಿಂದಲೇ ಎತ್ಕೊಂಡಿದ್ದಾನೆ ಅವ, ಇಲ್ಲಿ ಮರದ ಬುಡದಿಂದಲೇ ಎತ್ತುಕೊಂಡೇ ಆ ಕಡೆಗೆ ಹೋಗಿರೋದು.
ಹ್ಮ್ ತೋಡು ದಾಟ ಆಚೆ ಹೋಗಿದ್ದು.
ತೋಡು ದಾಟಿ ಆಗ ಹೋಗಿ ಅಲ್ಲಿ ಅವಳನ್ನು ಕೌಚ ಹಾಕಿರೋದು.
ಹ್ಮ್
ಅದ ನಂತರ ಅವನು ಅವಳ ಬಟ್ಟೆ ಬಿಚ್ಚಿ ರೇಪ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರೋದು. ಆಗಲೇ ಅವನು ಅಲ್ಲಿ ಸರಿಯಾಗಲಿಲ್ಲ ಅಂತ ಹೇಳಿ ಅವಳ ಟ್ಯಾಗ್ನಲ್ಲಿ ಅವಳನ್ನು ಎಳ್ಕೊಂಡು ಹೋಗಿ, ಟ್ಯಾಗಲ್ಲಿ ಎಳ್ಕೊಂಡು ಹೋಗಿದ್ದಾನೆ. ಈ ಟ್ಯಾಗಲ್ಲಿ ಈ ಕತ್ತಿನ ಭಾಗದಲ್ಲಿ ಸುಮಾರು ಒಂದೂವರೆ ಇಂಚು ಆಳ ಗಾಯ ಆಗಿತ್ತು.
ಹ್ಮ್ ಹೌದು.
ಅವನಿಗೆ ಅವಳು ಸತ್ತಿದ್ದಾಳೆ ಅಂತ ಗೊತ್ತೇ ಇರಲಿಲ್ಲ ಪೊಲೀಸ್ ಸ್ಟೇಷನಲ್ಲಿ.
ಹ್ಮ್ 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 ಹ್ಮ್
ಅವಳು ಸತ್ತಿದ್ದಾಳೆ ಅಂತ ಗೊತ್ತಿರಲಿಲ್ಲ, ಯಾಕಂದರೆ ಅವನು ಕೊಲ್ಲಿಲ್ಲ,
ಹ್ಮ್
ಅವನು ಕೊಲ್ಲಿಲ್ಲ. ಅವಳನ್ನು ಇಲ್ಲಿ ಜಾಗ ಸರಿಯಾಗಲಿಲ್ಲ ಅಂತೇಳಿ ಇನ್ನೊಂದು ಜಾಗಕ್ಕೆ ಎಳ್ಕೊಂಡು ಹೋದದ್ದು.
ಹ್ಮ್
ಆಗ ಅವಳ ಬೆನ್ನ ಭಾಗಕ್ಕೆ ಸ್ವಲ್ಪ ತರಚು ತರಚಿದ ಗಾಯ ಆಗಿರೋದು, ಇಷ್ಟೇ ಆಗಿರೋದು.
ತರ್ಚಿದ ಗಾಯಗಳು. ಹ್ಮ್
ಅವನಿಗೆ ರೇಪ್ ಮಾಡಿ, ಅವನಿಗೆ ಹೇಮೋ ಫೇಮಸಿಸ್ ಅಂತೇಳಿ ಇದಿತ್ತು, ಅವನಿಗೆ ರೇಪ್ ಮಾಡಲಿಕ್ಕೆ ಆಗಲಿಲ್ಲ. ಅದರಿಂದಾಗಿ ಅವನು ಉದ್ರೇಕಗೊಂಡು ಅವಳ ಮರ್ಮಾಂಗದ ಮೇಲೆಲ್ಲ ಮಣ್ಣು ಹಾಕಿರುವಂಥದ್ದು.
ಹ್ಮ್ ಹ್ಮ್
ಅದರ ನಂತರ ಹೋಗಿ ಅಲ್ಲಿಂದ ಒಂದು ಐನೂರು ಮೀಟರ್ ದೂರ ಅವನು ಮಾಮೂಲಿಯಾಗಿ ಇದ್ದ ಜಾಗ, ಅಲ್ಲಿಗೆ ಹೋಗಿ ಉಟ್ಕೊಂಡಿದ್ದಾನೆ.
ಸರಿ, ಬಾಡಿ ಸಿಗುತ್ತೆ ಹನ್ನೊಂದು ಕಾಲ್ ಹನ್ನೊಂದೂವರೆ ಹೊತ್ತಿಗೆ.
ಹನ್ನೊಂದುವರೆ ಹೊತ್ತಿಗೆ. ಹ್ಞೂ
ಸಾಕಷ್ಟು ಜನ ಬಂದರು, ಓಡಾಡ್ಲಿಕ್ಕೆ ಅನುಕೂಲ ಆಗೋಯ್ತಲ್ಲಿ, ಯಾರೂ ಆಬ್ಜೆಕ್ಟ್ ರಿಸ್ಟ್ರಿಕ್ಟ್ ಮಾಡ್ತಿರ್ಲಿಲ್ಲ ಪೊಲೀಸರು. ಹೀಗಾಗಿ ಅಲ್ಲೂ ಒಂದಷ್ಟು ಹ್ಮ್
ಅಲ್ಲ, ಪೊಲೀಸರು ಬರುವ ಮೊದಲು ಉಂಟಲ್ಲ, ಒಂದು ಐನೂರು ಆರುನೂರು ಮಂದಿ ಆ ಬಾಡಿಯ ಸುತ್ತ ಡ್ಯಾನ್ಸ್ ಮಾಡಿ ಆಗಿದೆ.
ಹ್ಮ್
ಯಾವುದೇ ರೀತಿಯ ಸಾಕ್ಷ್ಯವನ್ನು ಉಳಿಸುವಂಥ ಪ್ರಯತ್ನವನ್ನು ಯಾರೂ ಮಾಡಲಿಲ್ಲ. ಯಾಕಂದರೆ ಯಾರಿಗೂ ಆ ಬಗ್ಗೆ ಅರಿವಿಲ್ಲ.
ಅರಿವಿಲ್ಲ.
ಅವರು ಬೇಕಾದ್ರೆ ಮಾಡಿದ್ದಂತಲ್ಲ, ಅರಿವಿಲ್ಲ.
ಹ್ಮ್ ಹ್ಮ್ ಹ್ಮ್
ವಿಠಲಗೌಡ್ರೆ ಶ ಇಲ್ಲಿಂದ ಕಾಲೇಜಿಂದ ಬಂದವರು ಬಂದು ದೇಹದ ಮೇಲೆ ಬಿದ್ದು ಅಂತೇಳಿ ಹೊರಳಾಡಿದ್ದಾರೆ.
ಹ್ಮ್
ಆಗ ಅವರ ಜೋಬಲ್ಲಿದ್ದ ಆ ಚೀಟಿ ಬಿದ್ದದ್ದು.
ಓಕೆ.
ಆ ಚೀಟಿಯನ್ನು ಅಲ್ಲಿಯೇ ಇದ್ದ ಒಬ್ಬ ಪತ್ರಕರ್ತ, ಕರಾವಳಿಯಲ್ಲಿ ವರದಿಗಾರ ಎತ್ತಿ ಪೊಲೀಸರ ಕೈಗೆ ಕೊಟ್ಟದ್ದು.
ಹ್ಮ್ ಹ್ಮ್
ಪೊಲೀಸರಲ್ಲಿಂದ ವಶಪಡಿಸಿಕೊಂಡದ್ದಲ್ಲ.
ಬಟ್ ಅಲ್ಲಿ ನೋಡೋಕ್ಕೆ ಆಗ್ಲಿಲ್ಲ, ನಾವು ದೂರದಲ್ಲಿ ನೋಡ್ಬಿಟ್ಟು ವಾಪಸ್ ಬಂದ್ಬಿಟ್ವಿ. ವಿಠಲ್ ಗೌಡ್ರು ಎಲ್ಲೋ ಒಂದ್ ಕಡೆ ಪ್ರಸ್ತಾಪ ಮಾಡ್ತಾರೆ,
ಇಲ್ಲಪ್ಪ, ವಿಠಲಗೌಡರು ಬಾಡಿ ಹತ್ರಕ್ಕೆ ಬಂದಿದ್ದಾರೆ, ಹೋಗಿ ಹೋಗಿದ್ದಾರೆ.
ಹೋಗಿದ್ದಾರೆ ಪೊಲೀಸರು ಬರೋಕ್ಕೂ ಮುಂಚೆ.
ಓಹ್, ಅದರ ನಂತರ ಅವರಿಗೆ ಅಸ್ವಸ್ಥರಾದರು, ಮತ್ತು ಅವರನ್ನು ಮನೆಗೆ ಕರ್ಕೊಂಡು ಹೋದರು.
ಹ್ಮ್
ಚಂದಪ್ಪ ಗೌಡರು ಬರಲಿಲ್ಲ, ಚಂದಪ್ಪ ಕುಸುಮಾವತಿ ಸ್ಪಾಟಿಗೆ ಬರಲಿಲ್ಲ ಇದೆಲ್ಲ.
ಹ್ಮ್ ಕುಸುಮಾವತಿ ಅವರು ಆ ಸ್ಪಾಟಿಗೆ ಬರಲಿಲ್ಲ. ಹ್ಮ್
ಅದ ನಂತರ ಪೊಲೀಸರು ಬಂದರು, ಎ ಎಸ್ ಪಿ ಬಂದರು, ಎಸ್ ಪಿ ಬಂದರು, ಎಲ್ಲರೂ ಸ್ಪಾಟಿಗೆ ಬಂದರು. ಡಾಗ್ ಸ್ಕ್ವಾಡ್ ಬಂದರು. ಡಾಗ್ ಸ್ಕ್ವಾಡ್ ಬಂದು ವ್ಯಾನ್ನಿಂದ ಕೆಳಗಿಳಿಲಿಲ್ಲ, ಯಾಕಂದರೆ ಮಳೆ ಬಂದಿತ್ತು, ಯಾವುದೇ ಸ್ಮೆಲ್ ಡಿಟೆಕ್ಟ್ ಆಗೋಲ್ಲ.
ಹ್ಮ್
ಡಾಗ್ ಸ್ಕ್ವಾಡ್ ವಾಪಸ್ ಹೋಯಿತು. ಇದು ಎಫ್ ಎಸ್ ಎಲ್ ಅವರು ಬಂದರು, ಅಲ್ಲಿ ಅವರಿಗೆ ಬೇರೆ ಇರಲಿಲ್ಲ. ಅವಳ ದೇಹದ ಮೇಲೆ ಇದ್ದಂಥ ಮಣ್ಣು, ಅಲ್ಲಿನ ಸ್ಥಳದ ಮಣ್ಣು, ಅದನ್ನೆಲ್ಲ ಸಂಗ್ರಹ ಮಾಡಿದರು. ಅವರಿಗೆ ಎಷ್ಟು ಬೇಕೋ ಅದನ್ನು ಸಂಗ್ರಹ ಮಾಡಿಕೊಂಡ್ರು. ಮತ್ತು ಸ ಐದು ಐದೂವರೆ ಗಂಟೆವರೆಗೆ ಅಲ್ಲಿ ಸ್ಪಾಟಲ್ಲಿ ಶವ ಮಹಾಜರವಾಯಿತು.
ಹ್ಮ್
ಸ್ಪಾಟ್ ಮಹಾಜರ್ ಅಂತ ನಾವು ಹೇಳ್ತೇವೆ. ಶವ ಮಹಾಜರ ಆಯಿತು. ಅದ ನಂತರ ಆ ಡೆಡ್ ಬಾಡಿಯನ್ನು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ತಗೊಂಡು ಹೋದರು.
ಹ್ಮ್
ಮಧ್ಯಾಹ್ನದ ವೇಳೆಗೆ ಬೆಳ್ತಂಗಡಿ ಪೊಲೀಸರು ಸರ್ಕಾರಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಆದಮ್ ಅವರಿಗೆ ಮಾಹಿತಿ ಕೊಟ್ಟಿದ್ದರು. ನೋಡಿ, ಹೀಗೆ ಹೆಣ್ಣು ಹೆಣ್ಮಗುದೊಂದು ಶವ ಬರ್ತಾ ಇದೆ, ಪೋಸ್ಟ್ಮಾರ್ಟಮ್ ಮಾಡಲಿಕ್ಕಿದೆ, ಒಂದು ಮಹಿಳಾ ವೈದ್ಯಾಧಿಕಾರಿ ಬೇಕು ಅಂತೇಳಿ. ಆದ್ದರಿಂದಾಗಿ ಬೆಳ್ತ Ujire P H C primary health ಸೆಂಟರ್ನಲ್ಲಿದ್ದ doctor Rashmi ಅವರನ್ನು ಕರೆಸಿಕೊಂಡದ್ದು.
Rashmi ಅವರು.
Is a gynaecologist.
Hmm
Murder ಆಗಿ ಕೊಳೆಯಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಆ್ಯಕ್ಚುಲಿ ಅತ್ಯಾಚಾರ ಆಗಿಲ್ಲ. ಪೋಸ್ಟ್ಮಾರ್ಟಮ್ ಮಾಡುವ ಸಂದರ್ಭದಲ್ಲಿ ಸ್ವಾಮಿ ಅದು ಸುಸೈಡ್ ಅಂತ ಹೇಳಿ ಸಂತೋಷ್ ರಾವ್ನನ್ನು ಸಾರ್ವಜನಿಕರು ಹಿಡಿದು ಕೊಟ್ಟದ್ದು ಅಲ್ಲ. ಬಂದು ನೋಡಿದಾಗ ಹೇಳಿದೆ, ಏ ನಿನ್ನೆ ಇವ ಸೌಜನ್ಯೊಟ್ಟಿಗೆ ಮಾತಾಡ್ತಾ ಇದ್ದ ಅಂತ.